ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾಡಿನ ಸಮಸ್ತ ಜನರಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. ನಮ್ಮನೆ ಯುಗಾದಿ ಹಬ್ಬ ತೋರಿಸ್ತೀನಿ, ಸಿಂಪಲಾಗಿ ಮಾಡಿರೋದು. ಇವತ್ತು ಅಡುಗೆ ಎಲ್ಲ ಏನೂ ತೋರಿಸಿಲ್ಲ, ಹಾಗೆ ಸಿಂಪಲಾಗಿ ಮಾಡಿರೋ ದೇವ್ರ ಪೂಜೆ ಮಾತ್ರ ತೋರಿಸ್ತಿದ್ದೀನಿ. ನಮ್ಮನೆ ದೇವ್ರ ಮನೆ ಇದು. ಇದು ನೋಡಿ, ಅಡುಗೆ ಮಾಡಿ ಪೂಜೆ ಆಗಿದೆ. ಇಷ್ಟೇ ಸಿಂಪಲಾಗಿ ಮಾಡಿರೋದು ನೋಡಿ ಫ್ರೆಂಡ್ಸ್. ಈ ಅಡುಗೆನ ನಾನು ತೋರಿಸಿಲ್ಲ, ಇನ್ನೊಂದು ದಿನ ಅಡುಗೆ ಮಾಡಿ ತೋರಿಸ್ತೀನಿ. ರಾಯರಿದ್ದಾರೆ ಚಿಕ್ಕದೊಂದು, ಆ ಕಡೆ ಒಂದು ದೊಡ್ಡ ರಾಯರಿದ್ದಾರೆ, ತೋರಿಸ್ತೀನಿ. ದೊಡ್ಡ ಫೋಟೋ ಇದ್ದರೆ. ನನ್ನ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ವಿಡಿಯೋ ಹೇಗಿದೆ ಅಂತ. ಫ್ರೆಂಡ್, ಇದು ನಮ್ಮನೆ ಹಾಲಲ್ಲಿರೋ ರಾಯರು. ಇದು ಐದು ವರ್ಷದಿಂದ ನನ್ನ ಚಿಕ್ಕ ಮಗುಗೆ ಗಿಫ್ಟ್ ಬಂದಿದ್ದು ಬರ್ತಡೇಗೆ. ಇದನ್ನು ಇದು ಬಂದ ಮೇಲೆ ನಮ್ಗೆ ಸ್ವಲ್ಪ ಒಳ್ಳೇದಾಗ್ತಾ ಇದೆ. ಇದು ಇಷ್ಟು ಮಾತ್ರ ತೋರಿಸ್ತೀನಿ, ಮತ್ತು ಪೂಜೆ ಮಾಡಿದ ವಿಡಿಯೋ ಎಲ್ಲ ತೋರಿಸಿಲ್ಲ. ಐದು ವರ್ಷದಿಂದ ರಾಯರ ಪೂಜೆ ಮಾಡ್ತಾಯಿದ್ದೀವಿ ನಾವು. ಇದು ಅಡುಗೆ ಮನೇಲಿ ಇಟ್ಟಿರೋದು ಶಿವ. ಶಿವ ಅಂದರೆ ರುಬ್ಬಕಲ್ಲು, ಅದಕ್ಕೂ ಪೂಜೆ ಮಾಡ್ತೀನಿ ನಾನು ಹಬ್ಬ ಹಬ್ಬದಲ್ಲೆಲ್ಲ. ಅದರಲ್ಲೇನೂ ರುಬ್ಬೋದಿಲ್ಲ ನಾನು ಅದಕ್ಕೆ. ನೋಡಿ ಫ್ರೆಂಡ್, ನಾನು ಅನ್ನ, ಒಬ್ಬಟ್ಟು ಸಾರು ಮತ್ತು ಮಾವಿನಕಾಯಿ ಚಿತ್ರಾನ್ನ, ಅಕ್ಕಿ ಪಾಯಸ. ಅಕ್ಕಿನ ಹುರಿದ್ಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ರವೆ ಮಾಡ್ಕೊಂಡು ಅಕ್ಕಿ ಪಾಯಸ ಮಾಡಿದ್ದೀನಿ. ಹಾಲು ಹಾಕಿ ಕಾಳುಗೊಜ್ಜು, ಒಬ್ಬಟ್ಟು ಅಷ್ಟೇ ಮಾಡಿದ್ದೆ ಅಡುಗೆ. ಇಷ್ಟೇ ಫ್ರೆಂಡ್ ಪೂಜೆ ಮಾಡಿರೋದು ನಾನು. ವಿಡಿಯೋ ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.